ಸೋನಿಯಾ, ಪ್ರಿಯಾಂಕಾ ಮುಖಾಂತರವಾಗೂ ಮನವೊಲಿಕೆಗೆ ಪ್ರಯತ್ನ. ಇನ್ನು ಪಟ್ಟದ ಫೈಟ್ ನಡೀತಾ ಇದ್ರು ಮಧ್ಯ ಪ್ರವೇಶಿಸದ ಹೈಕಮಾಂಡ್. ಇಷ್ಟೆಲ್ಲ ಆಗ್ತಾ ಇದೆಯಲ್ಲ, ಹೈಕಮಾಂಡ್ ಸುಮ್ಮನೆ ಇದೆ. ಯಾಕಂದ್ರೆ ಶೀಘ್ರದಲ್ಲೇ ದೇಶದಲ್ಲಿ ಪಂಚರಾಜ್ಯಗಳ ಚುನಾವಣೆ ಇದೆ. ಅಸ್ಸಾಮು, ಪಶ್ಚಿಮ ಬಂಗಾಳ, ಕೇರಳ, ಪುದುಚೇರಿ, ತಮಿಳುನಾಡಿನಲ್ಲಿ ಎಲೆಕ್ಷನ್ ಇದೆ. ದಕ್ಷಿಣ ಭಾರತದ ಮೂರೂ ರಾಜ್ಯಗಳಲ್ಲಿ ಈ ವರ್ಷ ಚುನಾವಣೆ ಇದೆ. ಇಲ್ಲಿ ಒ ಬಿ ಸಿ ಮತಗಳು ನಿರ್ಣಾಯಕ. ನಮಗೆ ಒ ಬಿ ಸಿ ಅಂದಿದ ತಕ್ಷಣ ನಮ್ಮ ರಾಜ್ಯದಲ್ಲಿ ಏನು ನೆನಪಾಗುತ್ತೆ ಹೇಳಿ? ಸಿ ಎಂ ಸಿದ್ದರಾಮಯ್ಯನವ್ರು ನೆನಪಾಗ್ತಾರೆ. ಸಿ ಎಂನನ್ನ ಕೆಳಗಿಳಿಸಿದ್ರೆ ಸಾಕಷ್ಟು ನಷ್ಟ ಆಗಬಹುದು ಅಂತ ಈಗಾಗಲೇ ಸಿ ಎಂ ಆಪ್ತರು ಮನವರಿಕೆ ಮಾಡಿಕೊಟ್ಬಿಟ್ಟಿದ್ದಾರೆ ಹೈಕಮಾಂಡ್ ನಾಯಕರಿಗೆ. ಹಿಂದುಳಿದ ವರ್ಗ, ಹಿಂದುಳಿದ ಸಮುದಾಯ ಅಂತ ಬಂದಾಗ, ಹಿಂದ ಅಂತ ಬಂದಾಗ ನೆನಪಾಗೋದೇ ಸಿದ್ದರಾಮಯ್ಯನವರು. ನೀವು ಈಗೇನಾದ್ರೂ ಇವ್ರನ್ನ ಪಟ್ಟದಿಂದ ಕೆಳಗಿಳಿಸಿದ್ರು ಸರಿಯಾದ ಹೊಡೆತ ತಿನ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಆ ಕಾರಣಕ್ಕಾಗಿ ಬಿ ಕೆ ಹರಿಪ್ರಸಾದ್ ಅವರು, ಸತೀಶ್ ಜಾರಕಿಹೊಳಿ ಅವರು, ಗೃಹ ಗೃಹ ಸಚಿವ ಪರಮೇಶ್ವರ್ ಅವರು ಎಲ್ಲರೂ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಇಲ್ಲ ಇಲ್ಲ ಈ ಥರ ನೀವು ಮಾಡೋಕೆ ಹೋಗಬೇಡಿ, ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬಿಟ್ರೆ ಸಾಕಷ್ಟು ಡ್ಯಾಮೇಜ್ ಆಗತ್ತೆ ಅಂತ. ಅದಕ್ಕೆ ಹೈಕಮಾಂಡ್ ನಾಯಕರು ಈ ಸಾಹಸಕ್ಕೆ ನಾವು ಕೈ ಹಾಕದೇ ಬೇಡ ಅಂತ ಸುಮ್ಮನಾದಂಗೆ ಕಾಣಿಸ್ತಾ ಇದೆ. ಈಗಾಗಲೇ ಕೆ ಸಿ ವೇಣುಗೋಪಾಲ್ ಅವರು ಹರಿಪ್ರಸಾದ್ರಿಂದ ಸಲಹೆಯನ್ನ ಪಡ್ಕೊಳ್ಳಲಾಗಿದೆ. ಬೇರೆ ರಾಜ್ಯಗಳ ಹಿಂದ ನಾಯಕರಿಂದಲೂ ರಾಹುಲ್ಗೆ ಸಲಹೆ ನೀಡಲಾಗಿದೆ. ಹೀಗಾಗಿಯೇ ಸಿಎಂ ಬದಲಾವಣೆ ಪ್ರಯತ್ನಕ್ಕೆ ರಾಹುಲ್, ಸೋನಿಯಾ, ಪ್ರಿಯಾಂಕಾ ಯಾರೂ ಏನೂ ಮಾತಾಡ್ತಾ ಇಲ್ಲ. ರಾಹುಲ್ ಗಾಂಧಿಯವರ ಮೇಲೆ ಎಷ್ಟೇ ಒತ್ತಡ ಹೇರೋ ಪ್ರಯತ್ನ ಆಗ್ತಾ ಇದ್ರೂ ಕೂಡ ರಾಹುಲ್ ಗಾಂಧಿಯವರು ಬಿಲ್ಕುಲ್ ಒಪ್ಕೊಳ್ತಾ ಇಲ್ಲ. ನೋಡಿ, ಹಂಗೆ ನೋಡಿದ್ರೆ ಸೋನಿಯಾ ಮತ್ತು ಪ್ರಿಯಾಂಕಾ ಅವರಿಗೆ dk shivakumar ಅವರ ಬಗ್ಗೆ ವಿಶ್ವಾಸ ಅನ್ನೋದಿದೆ. ಇಲ್ಲ, ಇವರಿಗೊಮ್ಮೆ ಅಧಿಕಾರ ಕೊಟ್ಟು ನೋಡಬೇಕು, ಇವರು ಪಕ್ಷಕ್ಕೆ ಬಹಳಷ್ಟು ಬಾರಿ ಆಗಿದ್ದಾರೆ ಅಂತ. ಬಟ್ ರಾಹುಲ್ ಗಾಂಧಿ ಅವರಿಗೆ ಪಕ್ಷದ ಹಿರಿಯ ನಾಯಕರು, ಬೇರೆ ಬೇರೆ ರಾಜ್ಯದ ಅಹಿಂದ ನಾಯಕರುಗಳು ಎಲ್ಲ ಮನವರಿಕೆ ಮಾಡಿಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಮಾತ್ರ ಈ ಕೆಳಗಿಳಿಸಕ್ಕೆ ಹೋಗಬೇಡಿ, ಅವ್ರ ವರ್ಚಸ್ಸು ಚೆನ್ನಾಗಿದೆ, ಅಹಿಂದ ನಾಯಕ. ಸೊ ನಾವೇನಾದ್ರೂ ಈಗ ಅವ್ರನ್ನ ಕೆಳಗಿಳಿಸಿದ್ವಿ ಅಂತಂದ್ರೆ ಟೋಟಲ್ ಆಗಿ ಎಲ್ಲ ರಾಜ್ಯಗಳಿಗೂ ಒಂದು ಮೆಸೇಜ್ ಪಾಸ್ ಆಗ್ಬಿಡತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ dk shivakumar ಅವರು ಏನೇ ಪ್ರಯತ್ನ ಪಟ್ರು ಅವರಿಗೆ ಸದ್ಯಕ್ಕೆ ಅವಕಾಶ ಕೊಡೋಕೆ ಹೋಗಬೇಡಿ. dk shivakumar ಅವ್ರ ಮೇಲೆ ಇನ್ನೇನು ಬೇಸರ ಅಂತ ಅಲ್ಲ, ಈಗ ಪಂಚರಾಜ್ಯಗಳ ಚುನಾವಣೆ ಬರುತ್ತೆ, ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ. ವೋಟು ಬ್ಯಾಂಕೇ ಇಂಪಾರ್ಟೆಂಟು, ಸಮುದಾಯವಾರು ಮತಗಳನ್ನು ಗಮನದಲ್ಲಿಟ್ಕೊಳ್ಬೇಕಾಗತ್ತೆ, ವರ್ಚಸ್ಸುವಾರು ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ಎಲ್ಲವನ್ನ ಟ್ಯಾಲಿ ಮಾಡಿ ನೋಡಿದಾಗ ಸಿದ್ದರಾಮಯ್ಯನವರು ಫಿಟ್ ಇದ್ದಾರೆ ಅದಕ್ಕೆ ಅಂತ ಅನ್ಸುತ್ತೆ. ಸೊ ಆ ಕಾರಣಕ್ಕಾಗಿ dk shivakumar ಅವರಿಗೆ ಆಗಲ್ಲ, ನಿಮಗೆ ಕೊಡಲ್ಲ, ನಿಮ್ಮನ್ನು ಮಾಡೋಕ್ಕಾಗಲ್ಲ ಅಂತ ನೇರವಾಗೂ ಹೇಳ್ತಾ ಇಲ್ಲ. dk shivakumar ಅವರು ಹೈಕಮಾಂಡ್ ನಾಯಕರು ಕೈಯಲ್ಲಿ ತೋರಿಸಿದ್ನ ತಲೆ ಮೇಲೆ ಇಟ್ಕೊಂಡು ಮಾಡಿದ್ದಾರೆ ಕೆಲಸಗಳನ್ನ. ಕೇವಲ ಕರ್ನಾಟಕ ಅಂತ ಅಲ್ಲ, ಅಕ್ಕಪಕ್ಕದ ರಾಜ್ಯದಲ್ಲಿ ಏನೋ ಕಾಂಗ್ರೆಸ್ಸಿಗೆ ಸಮಸ್ಯೆ ಆಯಿತು ಅಂದರೆ ಅಲ್ಲೂ ಹೋಗಿ ತಲೆ ಕೊಟ್ಟಿದ್ದುಂಟು. ಪಕ್ಷಕ್ಕಾಗಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಿದ್ದುಂಟು, ಪಕ್ಷ ಸಂಘಟನೆ ಮಾಡಿದ್ದುಂಟು. ಅಂಥ ನಾಯಕನನ್ನ ಎದುರು ಹಾಕ್ಕೊಳ್ಳೋದು ಅಥವಾ ಬೇಸರ ಮಾಡುವಂತೆ ಮಾಡೋದು ಹೈಕಮಾಂಡ್ ನಾಯಕರಿಗೂ ಇಷ್ಟ ಇಲ್ಲ. ಅದಕ್ಕೆ ನೇರವಾಗಿ ಮುಖದ ಮೇಲೇ ಹೇಳೋದು ಅಂತಾರಲ್ಲ, ಹಂಗೆ ಹೇಳೋದಕ್ಕೂ ರೆಡಿ ಇಲ್ಲ.